ಎಲ್ಲರಿಗೂ ನಮಸ್ಕಾರ, welcome back to our new vlog.
Twins girl, yeah, twins girl, twins girl.
ಇವತ್ತು ನಮಗೆ ಕ್ಲಾಸಸ್ ಏನೂ ಇಲ್ಲ, workshop ಇದೆ, ಟ್ರೈನಿಂಗ್ ಆ್ಯಂಡ್ ಪ್ಲೇಸ್ಮೆಂಟ್ ಅಂತ, ಸಾರಿ placement and training ಅಂತ,
Placement training placement training workshop.
Placement training workshop ಅಂತ ಇದೆ. ಸೊ ಆ workshop ಅಟೆಂಡ್ ಮಾಡ್ಲಿಕ್ಕೆ ಹೋಗಬೇಕು, ನಮ್ಮದೇ ಕಾಲೇಜಲ್ಲಿ ನಡೀತಾ ಇದೆ.
ಆಗದಿಂದ ತುಂಬ ಅಂದರೆ ತುಂಬ ಮಳೆ ಬರ್ತಾ ಉಂಟು. ಆ, ಇಲ್ಲಿ ಒಬ್ಳು ತಿಂದಿದ್ದಾಳೆ ನೋಡಿ, ಬೊಲ್ ಬೊಲ್ ಬೆಳಿಗ್ಗೆ ಬೆಳಿಗ್ಗೆನೆ ಚಾಕ್ಲೇಟ್. ಅಲ್ಲಿ ಬಿಸ್ಕೆಟ್ ಉಂಟು ಟಿಫಿನಲ್ಲಿ, ಅದು ಬೇಡ ಚಾಕ್ಲೇಟ್. ಅದು ನಿನ್ನೆ ಒಬ್ರು ಅಕ್ಕವರ ಬರ್ಡೇಗೆ ಅಂತ ಗಿಫ್ಟ್ ಕೊಟ್ಟಿದ್ರು, ಅಂದರೆ ಗಿಫ್ಟ್ ಅಲ್ಲ, ಟ್ರೀಟ್, ಹಾಂ ಟ್ರೀಟ್ ಕೊಟ್ಟಿದ್ರು.
ಗಿಫ್ಟ್ ಎಲ್ಲ ಮಾರ್ರೆ, ಟ್ರೀಟ್ ಲೆಕ್ಕದಲ್ಲಿ
ಇಲ್ಲಿ ಒಬ್ಳು ಎಂತ ಅಂದ್ರೆ ಚಾಕ್ಲೇಟ್ ತಿಂತ ಇದ್ಲು, ಈಗ ಅರ್ಧ ತಿಂದು ಬ್ಯಾಗ್ ಒಳಗೆ ಇಟ್ಟಿದ್ದಾಳೆ. ಎಂತಕ್ಕಂದ್ರೆ ನಾನು ತಿನ್ಲಿಲ್ಲ ಅಂತೆ, ಅವಳಿಗೆ ಮತ್ತೆ ಆಸೆ ಆಗ್ತದೆ, ನಾನು ತಿನ್ಲಿಲ್ಲ ಅದಕ್ಕೆ ಅರ್ಧ ತಿಂದು ಈಗ ಬ್ಯಾಗ್ ಒಳಗೆ ಇಟ್ಲು.
ಈಗಿನಿಗೆ ಸುಲ್ಕು ಒಟ್ಟಿಗಿಂಕ
ಯಾವ ಮುಖ
ಒಂದು ರೆಸ್ಯೂಮ್ ಮಾಡಲಿಕ್ಕೆ ಹೇಳಿದರು, ನಂದು ಹೀಗಿದೆ, ನೀನು ತೋರಿಸಿ ಇವಳ್ದು ಹೇಗಿದೆ. ಸೊ
ಕಾಂಟ್ಯಾಕ್ಟ್ ನಂಬರ್ ಅದು ತೋಜು.
ಹಾಂ ಪ್ರತೋಜಿ.
ವಿಷಯ ಎಂತ ಅಂದ್ರೆ ಒಂಬತ್ತು ಗಂಟೆಗೆ ಬರ್ಬೇಕಂತ ಮೆಸೇಜ್ ಹಾಕಿದ್ದಾರೆ, ಆದರೆ ನಾವು ಈ ಟೂ ಗರ್ಲ್ಸಿಗೆ ಕಾಯ್ತಾ ಇದ್ವಿ, ಅವರು ಬಂದದ್ದು ಈಗ. ಸೊ ಇನ್ನೂ ಹೋಗಬೇಕು. ಈ ಅಕ್ಕ ನೋಡಿದ್ರೆ I D card ತಂದಿಲ್ಲ. ದಾಯ I D card ಮರ ತತ್ತಿನ, ದಾಯ I D card ಮರ ತತ್ತಿನ.
ಸಿ ಆಕ್ಚುಲಿ ನಾವು ಹಣನ ಸೇವ್ ಮಾಡಬೇಕು.
ಹ್ಮ್ ಇಂಗ್ಲೀಷ್ ಮಾತೇನೆ ಮಲ್ಲೇಜಿ
Okay, we have to save money. So my sister was there who wanted to go to the admission uh, in uh, Konaje College, no, Konaje college. So uh, to just to save ten rupees, I gave her my I D card so that the bus conductor will take five rupees. That's it. Then I forgot to take it back from her.
ಕರುಣಾಮಯಿ. ಈಗ ಲೈಕ್ ಮ್ಯಾಮ್ನ ಕೈಯಲ್ಲಿ ಅವರು ಬೈಗಳು ತಿಂತಾರೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಂತ ಹೇಳಿದ್ದು?
ಮ್ಯಾಮ್ ಇತ್ತೀರೆ ನೇರ್ಪೂಜೇರಾ?
ಜೀವನದಲ್ಲಿ ಬೈಗಳು ತಿನ್ಬೇಕು, ಬಟ್ ನೋಡೋಣ ಏನಾಗ್ತದೆ ಅಂತ.
This is our panda.
Hello ma'am, ma'am I D card ತೆಗಿ ಪ್ಲೀಸ್. I D card ದೆಪ್ಪು. ನಾನು I D card ತರಲಿಲ್ವಾ? ಒಳ್ಳೇದಾಗಬೇಕು, ಒಳ್ಳೇದಾಗಬೇಕು. ಈರೆನೊಟ್ಟಿಗೆ ಏನ್ ಕೇಳ್ತಾರೆ ಎರಡೇನಾ? ಅಲ್ಲಿ ಇದು ಸ್ವಸ್ತಿ ಮೀನ್ ಎಂತ ಬಂದಿತ್ತಲ್ಲ?
ಇದು ಸ್ವಸ್ತಿನ ವಿಚಾರದ
ಸ್ವಸ್ತಿ ಸ್ವಸ್ತಿ ಗೊಚ್ಚಿ ದೆಪ್ಪುಗ. I D card ಈರೆಡೆ ಕೊಡ್ತಾರೆ.
I D card ದಾಯ ಬುಡ್ದು ಬೈತಿನ ಕೇನಿಗೆ ಎರಡ.
ದಾಯಪಂಡ ಅಕ್ಕೊಂದಿಲ್ಲ ಆರ್ ಅಡ್ಮಿಷನ್ ಹೋದ ಕಲರ್ ಡ್ರೆಸ್ ಇತ್ತ ಐಕ್ ಉಪ್ಪಡ ಪದಿನೈದು ರೂಪಾಯಿ ಕೊಡು. ಐಕ್ ಯಾನ್ ಪತ್ತು ರೂಪಾಯಿ ಸೇವ್ ಮಾಡ್ತಾರೆ. I D card ಇನ್ನೊಬ್ಬರಿ ಪದೊಂದು ಐದು ರೂಪಾಯಿ ಕೊರ್ಲೆ ಯಾವ
ಪೋಯಾ.
This is my resume, guys.
Contact number ಇದೆ, ಕಾಂಟ್ಯಾಕ್ಟ್ ಮಾಡಿ.
ಫೋಟೋ ಫೋಟೋ ಬಲೆ. ಈಗೊಂದು ನಾವು ಫೋಟೋ ತೆಗೆಯುವ ಕಾರ್ಯಕ್ರಮ.
ಲಿಪ್ಪ ಒಂದು ಬಾರ್ದೆ ಎಂಚಾತಂತಂದ್ರೆ ಕುಡತ್ತೋತ್ರ ಭೀಮ ಅವರ
Hmm.
What allergy ಅದು.
Thank you.
ನಿಮಗೆ ಕಾಣ್ತಿರ್ಬೋದು, ಓ ಇಲ್ಲಿ ಇಬ್ರು ಸರ್ಗಳು ನಿಂತಿದ್ದಾರಲ್ಲ, ಅವ್ರು ಕಾಯ್ತಾ ಇದ್ದಾರೆ. ಆದ್ರೆ
ಪ್ರತಿಭೆಗೆ ಒಂದು ಮೆಚ್ಚುಗೆ ಇರಲಿ.
Thank you.
So ಎಷ್ಟು ಗಂಟೆಗೆ ಅಂದರೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಅಂತ ಹೇಳಿದ್ರು, ಒಂಬತ್ತು ಐವತ್ತೊಂದು ಆಗ್ತಾ ಬಂತು, ಇನ್ನು ಕೂಡ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ.
ಸೊ ಅವರು ಕೊಟ್ಟಿದ್ದಾರೆ, ನಾವೇ ಬರೆದು ನಾವೇ ಕರೆಕ್ಷನ್ ಮಾಡ್ಬೇಕು, ಅಂದ್ರೆ ಎಕ್ಸ್ಚೇಂಜ್ ಮಾಡಲಿಕ್ಕೆ. ಸೊ ತುಂಬ ಫಿಫ್ಟಿ ಕ್ವಶನ್ಸ್ ಇತ್ತು ಟೋಟಲ್ ಆಗಿ ಫಿಫ್ಟಿ ಕ್ವಶನ್ಸ್.
I don't know,
so ಆದಷ್ಟು ಫಿಲ್ ಮಾಡಿದ್ವಿ ಗೊತ್ತಿರುವ ಕ್ವಶನ್ಸ್.
I don't.
Front page ಇದೆ. ಹಾಂ,
ತ್ರಿಶಾನ ತಿದ್ದೀರ ನಮ್ಮ ಅಂಚೆ ಅಂಚೆ.
ಎಕ್ಸ್ ನಮ್ಮ ನಮ್ಮ ಎಕ್ಸ್ಚೇಂಜ್. ಓಕೆ, ಗಿವ್ ಡನ್. ಈಗ ಗ್ರೂಪ್ ಮಾಡಿದ್ದಾರೆ. ಸೊ ನನ್ನ ತಂಗಿ ಓ ಅಲ್ಲಿದ್ದಾಳೆ, ಇಲ್ಲಿದ್ದಾಳೆ ನನ್ನ.
Stand, one of you stand, that's all. Okay. Now like that in every team, one person will stand and speak for one minute within the group. Clear? You will be given one topic and speak within one within the group. There will be one time.
From doing the pointers or works. So uh, ನಮಗೆ ಯಾರು problem, who is the problem for women? Why we are stopping women to work in the night? Who is that? The men. So you can't say that women can't do, can't go. Why we are stopping her? Because some other group of people is troubling her. So we are taking her back from not to going to in the night shift.
ಅಲ್ಲಿ ಗ್ರೂಪ್ Discussion ನಡೀತಾ ಉಂಟು. ಇಲ್ಲಿ ತನು ಮತ್ತು ತ್ರಿಷನದ್ದು ಬೇರೆನೆ ಮಾತು.
ಹೇಗಿತ್ತು ಹೇಗಿತ್ತು?
ಒಳ್ಳೆಯ ಅನುಭವ ಇತ್ತು ಇಲ್ಲಿ ಕೂತ್ಕೊಂಡು.
ಎಂತ ಮಾತಾಡಿಲ್ಲ ಅವರಿಬ್ರು. ನಾ ವಿಡಿಯೋ ಮಾಡಿದ್ದೇನೆ ಆಯ್ತಾ?
ಹಾ, ಇರುವಲ್ಲ.
ಒಳ್ಳೆಯ ಅನುಭವ ಇಲ್ಲಿ ಕೂತ್ಕೊಂಡು, ಸುಮ್ಮನೆ ಕೂತ್ಕೊಂಡಿದ್ದು ಚಪ್ಪಾಳೆ ಹೊಡಿಲಿಕ್ಕೆ.
Students are requested to come forward, occupy the front seat.
ಕಾಲೇಜಲ್ಲೇ ಸ್ವಲ್ಪ ವ್ಲಾಗ್ ಮಾಡುವ ಅಂತ ಅನ್ಕೊಂಡ್ವಿ, ಆದ್ರೆ ಏನು ಹೇಳೋದು, ಟೈಮ್ ಸಿಕ್ಕಿಲ್ಲ. ಹೊರಟ್ವಿ, ಬೇಗ ಬೇಗ ಹೊರಟ್ಕೊಂಡು ಹೊರಟ್ವಿ, ಬಸ್ ಇಟ್ಕೊಂಡ್ವಿ. ಸೊ ಈಗ ನಮ್ಮೂರಿನ ಬಸ್ಸಲ್ಲಿ ಇಳಿದು ವ್ಲಾಗ್ ಸ್ಟಾರ್ಟ್ ಮಾಡುವ ಅಂದ್ಕೊಂಡ್ವಿ. ಆಗ ಜೋರು ಮಳೆ ಬಂತು, ಏನು ಮಾಡ್ಲಿಕ್ಕೆ ಆಗಲಿಲ್ಲ. workshop ಎಲ್ಲ ಚೆನ್ನಾಗಿತ್ತು, ಏನು ಸೆಷನ್ ಇಟ್ಟಿದ್ರು ಅದೆಲ್ಲ ಚೆನ್ನಾಗಿತ್ತು. ಏನಾದರೂ ಹೇಳಿಲ್ಲ workshop ಬಗ್ಗೆ ಹೇಳಿ.
ಆ workshop ಚಂದ ಇತ್ತು. ಅಂದ್ರೆ ಚಂದ ಇತ್ತು.
ಹಾ, ಚಂದ ಇತ್ತು, ತುಂಬ ಚೆನ್ನಾಗಿತ್ತು. ಎಂಜಾಯ್ ಮಾಡಿದ್ರಲ್ಲ ನೀವು?
ಹಾ.
ಹಾ, ಇವರು ಎಂಜಾಯ್ ಮಾಡಿದ್ರು ಅಂದ್ರೆ ನಾವು ಕೂಡ ಎಂಜಾಯ್ ಮಾಡಿದೆ. ಸೊ ಇಲ್ಲಿಗೆ ಬಾ, ಇಲ್ಲಿಗೆ ನಮ್ಮ ವ್ಲಾಗ್ ಮುಗಿಸ್ತಿದ್ದೇವೆ. ಮನೆಗೆ ಹೋಗಿ ಮಾಡುವ ಅಂತ ಅನ್ಕೊಂಡ್ರೆ ಚಾರ್ಜ್ ಇಲ್ಲ ಫೋನಲ್ಲಿ, ಈಗ ಡೆಡ್ ಆಗ್ಬಿಡುತ್ತೆ ಫೋನೇ, ಸತ್ತೋಗ್ಬಿಡುತ್ತೆ, ಆ ರೀತಿಯಲ್ಲಿದೆ ಫೋನು.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.